ಎಲ್ಲರಿಗೂ ಸ್ವಾಗತ. TechTutorPro360 ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ SQL learning series ಬಗ್ಗೆ ತಿಳ್ಕೊತೀವಿ. ಯಾರಿಗೆಲ್ಲ SQL database ಬಗ್ಗೆ ತಿಳ್ಕೊಬೇಕು ಅಂತ ಒಂದು ಹಂಬಲ ಇರುತ್ತಲ್ಲ, ಅವರೆಲ್ಲ ಈ ವಿಡಿಯೋನ ತಪ್ಪದೇ ನೋಡಿ. ಮುಂದಿನ ದಿನಗಳಲ್ಲಿ ನಾವು ಇದ್ರದ್ದು ಡೀಟೇಲ್ ಲೆವೆಲನ್ನು ತೊಗೊಂಬರ್ತೀವಿ, ಸೊ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಈ ವಿಡಿಯೋದಲ್ಲಿ ನಾವೇನೇನೆಲ್ಲ ಹೇಳ್ತೀವಿ ಅಂದರೆ, SQL ಅಂದರೆ ಏನು, ಎಲ್ಲಿ ಸ್ಟಾರ್ಟ್ ಆಯಿತು, ಯಾರು SQLನ ಫಸ್ಟ್ ಇನಿಷಿಯೇಟ್ ಮಾಡಿದ್ರು ಅಂದರೆ ಡೆವಲಪ್ ಮಾಡಿದ್ರು, ಇದೆಲ್ಲ ನಾವು ತಿಳ್ಕೊತೀವಿ. ಇದೊಂದು ಥಿಯರಿ, ಜಸ್ಟ್ SQL ಅಂತ ಅಂದರೆ ಥಿಯರಿ, ಇದನ್ನು ತಿಳ್ಕೊಳ್ಳೋಕ್ಕೆ ಈ ವಿಡಿಯೋ ಅಷ್ಟೇ. ಸೊ ಫಸ್ಟ್ ನಾವು ನೋಡ್ಬೋದಾದರೆ SQL ಎಲ್ಲಿ ಡೆವಲಪ್ ಆಯಿತು. SQL 1970 IBM research ಲ್ಯಾಬಲ್ಲಿ ಡೆವಲಪ್ ಆಗುತ್ತೆ. ಇದನ್ನು ಸ್ಟಾರ್ಟಿಂಗು SQL ಅಂತ ಕರೀತಾಯಿದ್ರು. ಅಂದರೆ ಇದ್ರ full form structured English query language ಅಂತ. ಇವಾಗೂ ಕೆಲವೊಬ್ಬರು SQL ಅಂತಲೇ ಕರೀತಾರೆ. SQL or SQL, SQL ಅಂದರೆ ಸ್ಟ್ರಕ್ಚರ್ಡ್ ಕ್ವೆರಿ ಲ್ಯಾಂಗ್ವೇಜ್. ಇವೆರಡೂ ಒಂದೇ, ಅದು ಬೇರೆ ಇದು ಬೇರೆ ಅಂತ ಏನಿಲ್ಲ, ಬೋತ್ are same. So ಎರಡರಲ್ಲೂ ಏನು ವ್ಯತ್ಯಾಸ ಇಲ್ಲ. ಆದರೆ ಸ್ಟಾರ್ಟಿಂಗಲ್ಲಿ SQL ಅಂತ ಕರೀತಾಯಿದ್ರು. ಸೊ SQL ಎಲ್ಲಿ ಕ್ರಿಯೇಟ್ ಮಾಡಿದ್ರು ಅಂದರೆ ನಾನು ಹೇಳ್ದಂಗೆ IBM research laboratory of United ಸ್ಟೇಟ್ಸಲ್ಲಿ ಇದು ಕ್ರಿಯೇಟ್ ಆಗುತ್ತೆ. ಇದಾದಮೇಲೆ ನಾವೇನು ತಿಳ್ಕೊಬೇಕು, SQL ಅಂದರೆ ಏನು? SQL ಅಂತಂದರೆ ಸ್ಟ್ರಕ್ಚರ್ಡ್ ಕ್ವೆರಿ ಲ್ಯಾಂಗ್ವೇಜ್. ಏನಕ್ಕೋಸ್ಕರ ಯೂಸ್ ಮಾಡ್ತೀವಿ ಅಂತ ಅಂದರೆ to store a data, manage data, retrieve data. ಕನ್ನಡದಲ್ಲಿ ನೀಟಾಗಿ ಹೇಳಬೇಕು ಅಂತ ಅಂದರೆ, ಇವಾಗ ಒಂದು ಬೀರು ಇರುತ್ತೆ ಅಂದ್ಕೊಳ್ಳಿ. ಬೀರು ಒಳಗಡೆ ನಾವೆಲ್ಲ ಐಟಮ್ಸ್ನು ಇಟ್ಟು ನೀಟಾಗಿ ಆರ್ಗನೈಸ್ ಮಾಡಿಕೊಂಡು ನಮ್ಗೆ ಬೇಕಾಗಿದ್ದನ್ನು ಎತ್ಕೊಂಡು ಯೂಸ್ ಮಾಡ್ತೀವಲ್ಲ, ಆ ಥರನೇ ಹೇಳ್ಬೋದು. ಸೊ database ಅಂತಂದರೆ ಒಂದು ಮ್ಯಾನೇಜ್ಮೆಂಟ್ ಥರ, ಅದರೊಳಗಡೆ ನಾವು ಡೇಟಾನ ಸ್ಟೋರ್ ಮಾಡ್ತೀವಿ. ಇದೇ SQL. SQL ಎಲ್ಲೆಲ್ಲೆಲ್ಲ ಯೂಸ್ ಆಗುತ್ತೆ ಅಂತಂದರೆ ಎಲ್ಲರೂ ಯೂಸ್ ಮಾಡ್ತಾರೆ, ಎಲ್ಲ ಕಂಪ್ನೀಸಲ್ಲೂ ಯೂಸ್ ಮಾಡ್ತಾರೆ. ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಮ್ಯಾನೇಜಿಂಗ್ ಡೇಟಾ, ಆರ್ಗನೈಸಿಂಗ್ ಡೇಟಾ. ಇವಾಗ ಬುಕ್ಕಲ್ಲೆಲ್ಲ ಬರ್ಕೊಂಡು ನಾವು ಇಟ್ಕೊಂಡ್ರೆ ಹುಡ್ಕೊಳ್ಳೋಕ್ಕಾಗಲ್ವಲ್ಲ. ಇವಾಗ ಯಾವುದೋ ಒಂದು ನಾನು ತೊಗೊಂಡು ಏನೋ ಒಂದು ನೋಡಬೇಕು ಅಂತಂದರೆ ಅದು ಕಷ್ಟ ಆಗುತ್ತೆ. ಅದೇ ನಾನು ಇಲ್ಲ ಹಾಕ್ಬಿಟ್ರೆ ಬರೀ ಇವಾಗ ಒಂದೇ ಒಂದು ಕಂಟ್ರಿಯಿಂದ ಅವ್ರು ಒಂದೇ ಒಂದು ಸಿಟಿಯಿಂದ ನಾನು ಏನಾರು ಎತ್ಕೋಬೇಕಂದ್ರೆ ಒಂದೇ ಒಂದು ಕ್ವೈರಿಯಿಂದ ಅದು ಬಂದ್ಬಿಡುತ್ತೆ. ಅದು ಹೇಗೆ ಎತ್ತ ಅನ್ನೋದು ಮುಂದಿನ ವೀಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇವಾಗ ಜಸ್ಟ್ ಥಿಯರಿ ತಿಳ್ಕೊಳ್ಳಿ ಸಾಕು. SQL just 5 commands, basic commands ಇರುತ್ತೆ. ಯಾವುದ್ಯಾವುದು ಅಂದರೆ DLL, DML, DQL, DCL, TCL. ಇದ್ರ ಬಗ್ಗೆ ಡೀಟೇಲ್ ಲೆವೆಲ್ ನಾನು ಮುಂದಿನ ವೀಡಿಯೋಸ್ಗಳಲ್ಲಿ ಕೊಡ್ತೀನಿ. DLL ಅಂತಂದರೆ ಡೇಟಾ ಡೆಫಿನೇಷನ್ ಲ್ಯಾಂಗ್ವೇಜ್, DML ಅಂದರೆ ಡೇಟಾ ಮ್ಯಾನಿಪುಲೇಷನ್ ಲ್ಯಾಂಗ್ವೇಜ್, DQL ಅಂತಂದರೆ ಡೇಟಾ ಕ್ವರಿ ಲ್ಯಾಂಗ್ವೇಜ್, DCL ಅಂತಂದರೆ ಡೇಟಾ ಕಂಟ್ರೋಲ್ ಲ್ಯಾಂಗ್ವೇಜ್, TCL ಅಂದರೆ ಟ್ರಾನ್ಸಾಕ್ಷನ್ ಕ್ವರಿ ಲ್ಯಾಂಗ್ವೇಜ್. ಇದೆಲ್ಲ ಏನೇನು ಮಾಡುತ್ತೆ ಅನ್ನೋದು ನಿಮಗೊಂದು ತಲೆಯಲ್ಲಿ ಓಡ್ತಿರ್ಬೋದು. ನಾನು ಅದು ವಿತ್ ಥಿಯರಿಟಿಕಲ್ ಆಗಿ ಹೇಳ್ಕೊಡ್ತೀನಿ. ಇವಾಗ ಡೇಟಾ DDL ಅಂತ ಅಂದರೆ ಏನು ಮಾಡುತ್ತೆ? DDL ಅಂತಂದರೆ ಅದು ಲೈಕ್ ಇವಾಗ ಏನಾದ್ರು ಒಂದನ್ನು ಕ್ರಿಯೇಟ್ ಮಾಡಿರ್ತೀವಲ್ಲ, ಅದನ್ನು ಚೇಂಜ್ ಮಾಡೋದಕ್ಕೆ, ಆ ಸ್ಟ್ರಕ್ಚರ್ನ ಚೇಂಜ್ ಮಾಡೋದಕ್ಕೆ DLL ಅಂತೀವಿ. ಲೈಕ್ ಅದ್ರದ್ದು ಕಮ್ಯಾಂಡ್ಸ್ ಏನೇನಂತಂದರೆ ಕ್ರಿಯೇಟ್, ಆಲ್ಟರ್, ಡ್ರಾಪ್, 3 ಕಮ್ಯಾಂಡ್ಸ್ ಇದೆ. ಡ್ರಾಪ್ ಅಂತಂದರೆ ಡ್ರಾಪ್ ಮಾಡ್ಬೋದು ಅಂದರೆ ಡಿಲೀಟ್ ಮಾಡ್ಬೋದು. ಆಲ್ಟರ್ ಅಂತ ಅಂದರೆ ಇರೋದನ್ನು, ಇವಾಗ ಒಂದು ನೇಮ್ ಇರುತ್ತೆ, ಒಂದು ನೇಮ್ನ ನಾವು ಚೇಂಜ್ ಮಾಡಬೇಕು ಅಂತಂದರೆ ಆಲ್ಟರ್ನ ಯೂಸ್ ಮಾಡಬೇಕು. ಕ್ರಿಯೇಟ್ ಅಂತಂದರೆ ಏನಾದ್ರು ಹೊಸದಾಗಿ ನಾನು ಕ್ರಿಯೇಟ್ ಮಾಡಬೇಕು ಅನ್ನೋದಾದರೆ ಕ್ರಿಯೇಟ್. ಬಹುಶಃ ನಾನು ಹೇಳ್ತಿರೋದು ಅರ್ಥ ಆಗ್ತಿಲ್ಲ ಅನಿಸುತ್ತೆ, ಆದರೆ ಮುಂದಿನ ವೀಡಿಯೋಗಳಲ್ಲಿ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಪ್ರಾಕ್ಟಿಕಲಾಗಿ ತೋರಿಸಿದಾಗ, ನಾವು ಮಾಡಿ ತೋರಿಸಿದಾಗ ಅರ್ಥ ಆಗುತ್ತೆ. DML ಅಂತ ಅಂದರೆ ಡೇಟಾ ಮ್ಯಾನಿಪುಲೇಷನ್ ಕಮ್ಯಾಂಡ್ಸ್. ಸೊ ಏನಂತ ಅಂದರೆ ಇದು ಇನ್ಸರ್ಷನ್, ಮಾಡಿಫಿಕೇಷನ್, ಡಿಲೀಷನ್. ಇನ್ಸರ್ಟ್ ಮಾಡೋದು, ಮಾಡಿಫೈ ಮಾಡೋದು, ಡಿಲೀಟ್ ಮಾಡೋದು, like insert, update and delete. DQL data query language, like select. ಇವಾಗ ಒಂದೇ ಒಂದು, ಆಗಲೇ ನಾನು ಹೇಳ್ದಂಗೆ ಒಂದೇ ಒಂದು ನಾನು ತೆಗಿಬೇಕಂದ್ರೆ ಮ್ಯಾನ್ಯುವಲಿ ಬುಕ್ಕಲ್ಲಿ ಬರ್ಕೊಂಡ್ರೆ ಕಷ್ಟ ಆಗುತ್ತಲ್ಲ, ಅದ್ರ ಬದಲು ಇದರಲ್ಲಿ ಒಂದೇ ಒಂದು ಕ್ವರಿ ಹಾಕ್ಬಿಟ್ರೆ ಎಲ್ಲ ಡೇಟಾನೂ ಬಂದ್ಬಿಡುತ್ತೆ. ಆ ಥರ ಸೆಲೆಕ್ಟ್ನ ಯೂಸ್ ಮಾಡ್ತೀವಿ ಇಲ್ಲಿ. DCL ಅಂತಂದರೆ ಡೇಟಾ ಕಂಟ್ರೋಲ್ ಲ್ಯಾಂಗ್ವೇಜಸ್. ಸೊ ಇದ್ದಿದ್ದು ಏನು ಮಾಡ್ತೀವಿ ಅಂತಂದರೆ ಒಂದು ಯಾವುದೋ ಒಂದು ಪರ್ಮಿಷನ್ ಕೊಡಬೇಕು, ಈ ಟೇಬಲ್ನ ನೀನು ಆ್ಯಕ್ಸೆಸ್ ಮಾಡ್ಬೋದು ಮಾಡಬಾರ್ದು ಅಂತ. ಆ ಪರ್ಮಿಷನ್ ಕೊಡೋದಕ್ಕೆ ಈ ಕಂಟ್ರೋಲ್ ಲ್ಯಾಂಗ್ವೇಜಸ್ ಯೂಸ್ ಮಾಡ್ತೀವಿ. ಅದರಲ್ಲೆಲ್ಲ ಏನು ಕಮ್ಯಾಂಡ್ಸು, ಗ್ರ್ಯಾಂಟು ಮತ್ತು ರಿವೋಕ್ ಇವೆರಡೂ ಯೂಸ್ ಮಾಡ್ತೀವಿ. ಜಸ್ಟ್ ಇವಾಗ ಇದನ್ನು ತಿಳ್ಕೊಳ್ಳಿ ಅಷ್ಟೇ. ಏನೇನು ಗ್ರ್ಯಾಂಟ್ ಅಂತ ಏನು ಅಂದರೆ ಪರ್ಮಿಷನ್ ಕೊಡೋದಕ್ಕೆ, ರಿವೋಕ್ ಅಂತ ಅಂದರೆ ಪರ್ಮಿಷನ್ ನಾನು ಕೊಟ್ಟಿರೋದು ನನಗೆ ಬೇಡ, ಈ ಪರ್ಮಿಷನ್ ನಾನು ನಿನ್ನಿಂದ ತೆಗಿಬೇಕು ಅನ್ನೋದಂದರೆ ರಿವೋಕ್ ಯೂಸ್ ಮಾಡ್ತೀವಿ. TCL transactional control language. ಇವಾಗ ಫಾರ್ ಎಕ್ಸಾಂಪಲ್ ನಾನೇನೋ ಒಂದು ಡಿಲೀಟ್ ಮಾಡಿಬಿಟ್ಟೆ ಅಂತ ಅಂದ್ಕೊಳ್ಳಿ. ಡಿಲೀಟ್ ಮಾಡಿದ್ನ ವಾಪಸ್ ತೊಗೊಳಕ್ಕಾಗಲ್ಲ ಅಂತ ಬರುತ್ತಲ್ಲ, ಆದರೆ ನಾವು ಟ್ರಾನ್ಸಾಕ್ಷನ್ ಕಂಟ್ರೋಲ್ ಲ್ಯಾಂಗ್ವೇಜಸ್ ಯೂಸ್ ಮಾಡಿದಾಗ ಈವನ್ ಡಿಲೀಟ್ ಮಾಡಿರೋದನ್ನು ಅಂಡೂ ಮಾಡ್ಬೋದು, ಅಂದರೆ ವಾಪಸ್ ತಗೋಬೋದು. ಅದೇ ಟ್ರಾನ್ಸಾಕ್ಷನಲ್ ಕಂಟ್ರೋಲ್ ಲ್ಯಾಂಗ್ವೇಜ್. ಅದರಲ್ಲಿ ಏನೇನು ಕಮ್ಯಾಂಡ್ಸ್ ಬರುತ್ತೆ ನಿಮಗೆ? Begin, commit, roll back. Begin ಅಂತ ಅಂದರೆ ನಾವು ಇನ್ಸರ್ಷನ್ನ ಸ್ಟಾರ್ಟ್ ಮಾಡೋದಾಗಲಿ ಮತ್ತೊಂದು ಮಾಡೋದಾಗಲಿ ಯೂಸ್ ಮಾಡ್ತೀವಿ. ಕಮಿಟ್ ಅಂತಂದರೆ ಕಂಟಿನ್ಯೂ, ಲೈಕ್ ನಾನು ಏನೇನು ಮಾಡಿದ್ದೀನಿ ಅದನ್ನೆಲ್ಲ ಸೇವ್ ಮಾಡ್ಕೊಂಬಿಡು ಈ ಟ್ರಾನ್ಸಾಕ್ಷನಲ್ಲಿ ಪರ್ಮನೆಂಟಾಗಿ ಅಂತ. ರೋಲ್ ಬ್ಯಾಕ್ ಅಂತ ಅಂದರೆ ನಾನು ಏನೇನೆಲ್ಲ ಸೇವ್ ಮಾಡಿದ್ದೀನಿ ಅದನ್ನೆಲ್ಲ ಏನೂ ಚೇಂಜ್ ಮಾಡ್ದಿರಾ ವಾಪಸ್ ಮಾಡಿಬಿಡು, ಅಂದರೆ ಇನ್ಸರ್ಟ್ ಏನು ಮಾಡಿದ್ದೀನಿ ಅದನ್ನೆಲ್ಲ ತೆಗೆದುಬಿಡು ಅಂತ ರೋಲ್ ಬ್ಯಾಕ್. ಇಷ್ಟೇ. ಈ ಓವರಾಲ್ ಈ ವಿಡಿಯೋದಲ್ಲಿ ನಾವೇನು ಕಲ್ತಿದ್ದೀವಿ ಅಂತಂದರೆ SQL ಅಂದರೆ ಏನು, ಎಲ್ಲಿ ಯೂಸ್ ಮಾಡ್ತೀವಿ, ಯಾರು SQLನ ಕಂಡುಹಿಡಿದಿದ್ದು, ಮೇನ್ basics ಕಮೆಂಟ್ಸ್ ಏನೇನಿದೆ SQLಲ್ಲಿ, ಇದೆಲ್ಲನೂ ನಾವು ತಿಳ್ಕೊಂಡಿದ್ದೀವಿ. ಮುಂದಿನ ವೀಡಿಯೋಗಳಲ್ಲಿ ಈ ಕಮ್ಯಾಂಡ್ಸ್ ಏನಿದೆ ಅದ್ರ ನೆಕ್ಸ್ಟ್ ವೀಡಿಯೋಸ್ ಕೊಡ್ತೀನಿ, ಸಿಂಟ್ಯಾಕ್ಸ್ ಮತ್ತು ಎಕ್ಸಾಂಪಲ್ಸ್ ಜೊತೆ. Stay tuned.